ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಹಬ್ಬದ್ದು ಬ್ಯುಸಿ ಇರೋ ಕಾರಣ ನಿನ್ನೆ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಆದರೂ ಇವತ್ತೂ ಸ್ವಲ್ಪ ಲೇಟಾಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ಬೆಳಗ್ಗೆ ಎದ್ದು ಬಾಗಿಲು ತೊಳೆದು, ರಂಗೋಲಿ ಎಲ್ಲ ಇಟ್ಟು, ನಾವು ಕಾಫಿ ಟೀ ಎಲ್ಲ ಕುಡಿದು, ಮತ್ತು ಇನ್ನು ಹಬ್ಬ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಎಷ್ಟೊಂದು ಕೆಲಸ ಇರುತ್ತೆ ಮತ್ತು ತುಂಬಾ ಬ್ಯುಸಿ. ಹಾಗಾಗಿ ನಾನು ನಿನ್ನೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತಾದ್ರೂ ಸ್ವಲ್ಪ ಲೇಟಾಗೇ ಹಾಕ್ತಾ ಇದ್ದೀನಿ. ನೋಡಿ, ಇನ್ನು ಬೆಳಗ್ಗೆ ಎದ್ದು ಇಷ್ಟೆಲ್ಲ ಕೆಲಸ ಮುಗಿಸಿ, ಭಾನುವಾರ ಅಂದರೆ 21ನೇ ತಾರೀಕು ಹಬ್ಬ, ಮಹಾಲಯ ಅಮಾವಾಸ್ಯೆ ದಿನವೇ ನಾವು ಹಬ್ಬ ಮಾಡೋದು. ಅಂದರೆ ಶನಿವಾರನೇ ನೋಡಿ ನಮ್ಮಮ್ಮ ಬಂದಿದ್ದಾರೆ. ಅವರು ಅಲ್ಲಿ ಪೂಜೆ ಎಲ್ಲ ಮುಗಿಸಿ ಶನಿವಾರ ಬಂದಿದ್ದಾರೆ. ಇನ್ನು ಇದು ಭಾನುವಾರ ಅಂದರೆ ಬೆಳಗ್ಗೆ ನಮ್ಮ ತಂಗಿ ಬಂದಿದ್ದಾಳೆ. ಅಂದರೆ ನನ್ನ ಮೂರನೇ ತಂಗಿ ಇವಳು. ಅಂದರೆ ನಮ್ಮಮ್ಮ ಶನಿವಾರನೇ ಬಂದಿದ್ದರು, ಇವಳು ಭಾನುವಾರ ಬಂದಳು. ಭಾನುವಾರ ಬಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ನಾವು ಟೆರೆಸ್ಸಿಗೆ ಹೋಗಿದ್ದೀವಿ. ಅಲ್ಲಿ ಇರೋಳು, ಜಾನಿ ಹತ್ರ ಇರೋಳು ಮೂರನೇ ತಂಗಿ. ಅವಳು ಅಲ್ಲಿ ಬರಲಿಲ್ಲ ವೀಡಿಯೋಗೆ, ಪಕ್ಕಕ್ಕೆಲ್ಲ ಬರಲಿಲ್ಲ, ಅಷ್ಟು ದೂರ ನಿಂತಿದ್ಲು ಅವಳು ಜಾನಿ ಆಟ ಆಡಿಸ್ಕೊಂಡು. ಹಾಗಾಗಿ ಇನ್ನು ನಮ್ಮಮ್ಮ, ನಮ್ಮ ತಂಗಿದಿರು ಎಲ್ಲ ನಾವು ಗಾರ್ಡನಿಗೆ ಬಂದಿದ್ದೀವಿ. ಸ್ವಲ್ಪ ಬೇಗನೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸಂಜೆ ಸ್ವಲ್ಪ ಈ ಹಬ್ಬಕ್ಕೆ ನಾವು ನಾನ್ ವೆಜ್ ಮಾಡೋದು. ಅಂದರೆ ನಾನ್ ವೆಜ್ದು ಸ್ವಲ್ಪ ಸಾಂಬಾರು ಎಲ್ಲ ಮಾಡಿ ಇಟ್ಬಿಟ್ಟು, ಇನ್ನು ಅನ್ನ ಮುದ್ದೆ ಎಲ್ಲ ಸಂಜೆ ಮಾಡ್ಕೊಳ್ಳೋಣ, ಸ್ವಲ್ಪ ಗಾರ್ಡನಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಗಾರ್ಡನಿಗೆ ಬಂದಿದ್ದೀವಿ. ಅಂದರೆ ಸ್ವಲ್ಪ ಎಲೆ ಎಲ್ಲ ಕುಯ್ಕೋಬೇಕಾಗಿತ್ತು. ಅಂದರೆ ಅವತ್ತು ನಾನು ಹೂವೇನೋ ಹಾರ್ವೆಸ್ಟ್ ಮಾಡಿಲ್ಲ, ಹಂಗೆ ಇರಲಿ ಅಂದ್ಬಿಟ್ಟು. ಇನ್ನು ಹೂವೆಲ್ಲ ತುಂಬ ಇತ್ತು. ನಮ್ಮ ಯಜಮಾನ್ರು ಹೂವೆಲ್ಲನೂ ತೊಗೊಬಂದಿದ್ರು, ಪೂಜೆಗೆಲ್ಲ ಬೇಕು, ಹಬ್ಬಕ್ಕೆಲ್ಲ ಬೇಕಲ್ಲ ಅಂದ್ಬಿಟ್ಟು ತಗೊಬಂದಿದ್ರು. ಹಾಗಾಗಿ ಇದು ಗಾರ್ಡನಲ್ಲಿ ನಾನು ಜಾಸ್ತಿ ಹೂವೆಲ್ಲ ಹಾರ್ವೆಸ್ಟ್ ಮಾಡಿರಲಿಲ್ಲ, ಹಾಗೆ ಇತ್ತು. ನಮ್ಮ ಯಜಮಾನ್ರು, ನಮ್ಮಮ್ಮ, ನನ್ನ ತಂಗಿದಿರು ಎಲ್ಲರೂ ಗಾರ್ಡನಿಗೆ ಬಂದಿದ್ವಿ. ನಮ್ಮ ಮನೆಯವರು ಕೆಳಗಡೆ ಹೋದರು. ಆ ಕಡೆ ಸ್ವೆಟ್ರ್ ಹಾಕೊಂಡಿರೋರು ನನ್ನ ಎರಡನೇ ತಂಗಿ, ಅಂದರೆ ನನ್ನ ಹಿಂದ್ಗಡೆ ಹುಟ್ಟಿದವರು. ಇವರು ನೈಟಿ ಹಾಕೊಂಡಿದ್ದಾರಲ್ಲ, ಅವರು ಮೂರನೇ ತಂಗಿ. ಇವರು ನಮ್ಮಮ್ಮ. ಅವರು ಸಂಕ ಸ್ವಲ್ಪ ಪೂಜೆಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ವೀಳ್ಯದ ಎಲೆ ಎಲ್ಲ ಕುಯ್ತಾ ಇದ್ಲು. ನೋಡಿ, ಅಲ್ಲಿ ಅವಳು ಹೇಳ್ತಿದ್ದಾಳೆ, ಇವರು ಭಾಗ್ಯಮ್ಮ ಅವ್ರ ಅಮ್ಮ ಅಂತ. ನಾನು ಅದು ವಾಯ್ಸು ಮ್ಯೂಟ್ ಮಾಡಿದ್ದೀನಿ, ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಿದ್ದೀನಿ. ಅಂದರೆ ಕಾಮಿಡಿ ಮಾಡ್ತಾ ಇದ್ಲು ಅವಳು. ಇವರು ಭಾಗ್ಯಮ್ಮ ಅವ್ರ ಅಮ್ಮ, ನಾನು ಭಾಗ್ಯಮ್ಮ ಅವ್ರ ತಂಗಿ ಅಂತ ಎಲ್ಲ ಕಾಮಿಡಿ ಮಾಡ್ತಾ ಇದ್ಲು. ಈ ಥರ ಎಲ್ಲ ಒಟ್ಟಿಗೆ ಸೇರಿ ಕಾಮಿಡಿ ಮಾಡಿಕೊಂಡು ನಗ್ನಗ್ತಾ ಖುಷಿಯಾಗಿದ್ದರೆ ಎಷ್ಟೊಂದು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಅವಳು ಸ್ವಲ್ಪ ಕಾಮಿಡಿ ಎಲ್ಲ ಮಾಡ್ತಾಯಿದ್ಲು. ಇನ್ನು ಕಾಯೆಲ್ಲ ಬೇಕಾಗಿತ್ತು, ಸಂಜೆ ಪೂಜೆಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಕಾಯೆಲ್ಲ ಸುಲಿತಾ ಇದ್ದೆ. ನಮ್ಮ ಯಜಮಾನ್ರು ಕಾಯಿ ಎಲ್ಲ ಸುಲಿಯಲ್ಲ ಅವರು. ಇವಳು ಎರಡನೇ ತಂಗಿ ಅಲ್ಲಿ ಕುಂತಿರೋಳು. ನೋಡಿ, ನಾನು ಕಾಯಿ ಸುಲಿತಾ ಇದ್ದೆ. ಅವಳು ಸ್ವಲ್ಪ ಮೂರನೇ ತಂಗಿ ಅದು ವೀಳ್ಯದೆಲೆ ಎಲ್ಲ ಹಾರ್ವೆಸ್ಟ್ ಮಾಡಿ ನೋಡಿ ಅಲ್ಲಿ ಪುಟ್ಟಿಲಿ ಇಟ್ಟಿದ್ದಾಳೆ. ಇನ್ನು ನಾವು ಹಾರ್ವೆಸ್ಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಅದು ಅಡುಗೆ ಕೆಲಸ ಎಲ್ಲ ಇನ್ನೂ ಸ್ವಲ್ಪ ಬಾಕಿ ಇತ್ತಲ್ಲ, ಅವಳೇ ಮಾಡಿದ್ದು ಪಾಪ. ಮೂರನೇ ತಂಗಿನೇ ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ಲು. ಇವರೆಲ್ಲ ಕೂತಿದ್ರು. ಇವ್ರು ಇಲ್ಲಿ ಕೂತಿ ಮೂರನೇ ತಂಗಿಯವ್ರ ಯಜಮಾನ್ರು. ಇನ್ನು ಇಲ್ಲಿ ನಮ್ಮ ಗುಂಡ, ಇವನಂತೂ ನಾನು ವೀಡಿಯೋಗೆಲ್ಲ ಕಾಣಿಸ್ತದೇ ಇಲ್ಲ, ನಾನು ವೀಡಿಯೋ ಮಾಡಬೇಡ ಅಂತಿದ್ದ. ಅಂದರೂ ಈ ಕಡೆ ತಿರ್ಕೊಳ್ಳೋ ಅಂದ್ಬಿಟ್ಟು ಅವ್ನು ವೀಡಿಯೋ ಮಾಡಿದ್ದಾಯಿತು.
ಇದು ದೇವ್ರ ಪೂಜೆ. ಬೆಳಗ್ಗೆನೆ ನಾನು ಪೂಜೆ ಎಲ್ಲ ಮುಗಿಸಿದ್ದೆ. ಇನ್ನು ಹಿರಿಯರಿಗೆಲ್ಲ ಎಡೆ ಹಾಕ್ತೀವಲ್ಲ ನಾವು, ಅದು ಸಂಜೆ ಹಾಕಿದ್ದು. ಇದೆಲ್ಲ ನೋಡಿ ಬೆಳಗ್ಗೆನೆ ನಾನು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇನ್ನು ನಮ್ಮ ಮನೆಯವರು ಮಾರ್ಕೆಟಿಂದ ಸ್ವಲ್ಪ ಹೂವು ಹಾರ ಎಲ್ಲ ತೊಗೊಂಡು ಬಂದಿದ್ದರು. ನಾನೇನು ಬೇಡ, ನಮ್ಮ ಗಾರ್ಡನಲ್ಲಿ ಬಿಡೋದೇನೆ ಆಗುತ್ತೆ ಅಂತಲೂ ಅಂತಿದ್ದೆ. ನಮ್ಮ ಯಜಮಾನ್ರು ನಮ್ಮ ಅಪ್ಪ ಅಮ್ಮನಿಗೆ ಎಡೆ ಹಾಕ್ಬೇಕಲ್ಲ, ಅದಕ್ಕಾದರೂ ನಾನು ಹೂವೆಲ್ಲ ತರ್ತೀನಿ ಅಂದ್ಬಿಟ್ಟು ತಗೊಬಂದಿದ್ರು. ನಾನು ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ, ಇದು ನೈಟು ನೋಡಿ, ನಾವು ಹಿರಿಯರಿಗೆ ಎಡೆ ಎಲ್ಲ ಇಡ್ತೀವಲ್ಲ ಅದು. ಅಷ್ಟೊಂದು ಅದ್ದೂರಿಯಾಗಿ ಮಾಡಿಲ್ಲ ಅಂದ್ರೂ ನಮ್ಮ ಕೈಲಿದ್ದಷ್ಟಾದರೂ ನಾವು ಮಾಡಲೇಬೇಕಲ್ವ, ಹಂಗಾಗಿ ಮಾಡಿದ್ದೀವಿ. ಇವರು ನಮ್ಮ ದೊಡ್ಡಮ್ಮನ ಮಗ, ಅಂದರೆ ನಮ್ಮ ಅಮ್ಮರ ಅಕ್ಕನ ಮಗ. ಇವರು ಇರೋದು ತಿಪ್ಟೂರಲ್ಲಿ. ಅಂದರೆ ಇವರು ಬಂದಿದ್ದೆ ಭಾನುವಾರ, ತುಂಬ ಲೇಟ್ ಆಯಿತು. ಅವ್ರು ನೈಟು ಒಂದು 10 ಗಂಟೆಗೆ ಬಂದರು. ಹಂಗಾಗಿ ಇನ್ನು ಮಾರನೇ ಬೆಳಗ್ಗೆ, ಸೋಮವಾರ ಬೆಳಗ್ಗೆ ನಾವು ಗಾರ್ಡನಿಗೆ ಬಂದಿದ್ದೀವಿ ನೋಡಿ. ಆಗ ಇವ್ರಿಗೂ ಗಿಡಗಳೆಲ್ಲ ಅಂದರೆ ತುಂಬ ಇಷ್ಟ ಅಂತೆ, ಗಿಡ ಎಲ್ಲ ಬೆಳೆಸೋದು. ಅಂದರೆ ಇವರು ಗೌರ್ಮೆಂಟ್ ಅಪಾಯಿಂಟಲ್ಲಿರೋದು, ಅಂದರೆ ಅಷ್ಟೊಂದು ಸಮಯನೂ ಸಿಗೋದಿಲ್ಲ. ಅಂಥದ್ರಲ್ಲೂ ಗಿಡ ಎಲ್ಲ ಬೆಳೆಸಬೇಕು ಅನ್ನೋ ಆಸೆ ಇವರಿಗೆ ಅಂತ. ಹಂಗಾಗಿ ಗಿಡಗಳು ಹುಚ್ಚು ಜಾಸ್ತಿ. ಅಂದರೆ ಇವನಿಗೆ ಚಿಕ್ಕ ವಯಸ್ಸಿಂದನೂ ಹಂಗೇನೆ, ಗಿಡ ಅಂದರೆ ತುಂಬಾ ಹುಚ್ಚು. ಇವತ್ತು ಸೋಮವಾರ ಬೆಳಗ್ಗೆ ಹೂವೆಲ್ಲ ನೀನೇ ಹಾರ್ವೆಸ್ಟ್ ಮಾಡು ಅಂತ ಬಿಟ್ಟಿದ್ದೀನಿ. ಯಾಕೆಂದರೆ ಈ ಹುಡುಗನಿಗೆ ಗಿಡ ಬೆಳೆಸೋದು ಅಂದರೆ ತುಂಬಾ ಇಷ್ಟ ಅಂತೆ. ಹೋದಾಗ ನಾನು ಇವ್ರ ಗಾರ್ಡನು ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಹಂಗಾಗಿ ತುಂಬ ಖುಷಿ ಆಯಿತು ಕಣಕ್ಕ, ಎಷ್ಟೊಂದು ಚೆನ್ನಾಗಿ ಗಿಡ ಎಲ್ಲ ಬೆಳೆಸಿದೀಯಾ ಅಂತಲೂ ಹೇಳ್ತಾ ಇತ್ತು. ಅವತ್ತು ಭಾನುವಾರ ನೈಟು ಬಂದಿದ್ದೆ 10 ಗಂಟೆ, ಆದ್ರೂ ಊಟ ಎಲ್ಲ ಮುಗಿಸಿ ನೈಟ್ 11 ಗಂಟೆಗೆ ಹೋಗೈತೆ ಗಾರ್ಡನ್ ನೋಡಬೇಕು ಅಂದ್ಬಿಟ್ಟು. ಅಲ್ಲಿ ಬೆಳಕಿಲ್ಲ ಏನಿಲ್ಲ, ಫೋನ್ ಟಾರ್ಚ್ ಹಾಕ್ಕೊಂಡು ಗಾರ್ಡನ್ ನೋಡೋಕೆ ಹೋಗೈತೆ. ಅಂದರೆ ಅಷ್ಟರಲ್ಲೇ ಅರ್ಥ ಮಾಡ್ಕೊಳ್ಳಿ ಅವನಿಗೆ ಎಷ್ಟು ಹುಚ್ಚು ಗಿಡದ ಮೇಲೆ ಅನ್ನೋ ಥರ. ಅಂದರೆ ಯಾರಿಗೇ ಆದರೂ ಅಷ್ಟೇ ಗಿಡ ಅಂದರೆ ತುಂಬಾ ಇಷ್ಟ ಇರುತ್ತಲ್ವ, ಹಂಗಾಗಿ ಗಾರ್ಡನ್ ನೋಡೋದಕ್ಕೆ ಹೊತ್ತು ಗೊತ್ತು ಏನೂ ಇರೋದಿಲ್ವಲ್ಲ, ಹಾಗಾಗಿ ನೈಟ್ 11 ಗಂಟೆಲಿ ಹೋಗಿ ಗಾರ್ಡನ್ ನೋಡಿಕೊಂಡು ಬಂದ್ವಿ. ನೋಡಿ ಅಲ್ಲೊಂದು ಸೌತೆಕಾಯಿನೂ ಸಹ ಅದು ತುಂಬ ಬಲ್ತೋಗಿದೆ, ಅದನ್ನು ಹಾರ್ವೆಸ್ಟ್ ಮಾಡಪ್ಪ ಅಂದೆ. ಬೇಡ ಬಿಡಕ್ಕ, ಅದು ಬೀಜ ಆದರೂ ಆಗಲಿ ಅಂತ ಅಂದ್ಬಿಟ್ಟು ನೋಡಿ ಅಲ್ಲಿ ಮರಳೆ ಹೂವು ಮತ್ತು ದಾಸವಾಳ, ಮಲ್ಲಿಗೆ ಹೂವು ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇತ್ತು. ಅವನಿಗೆ ಹೂವು ಅಂದರೆ ತುಂಬಾ ಇಷ್ಟ. ಹೂವು, ಗಿಡಗಳು ಮತ್ತು ತರಕಾರಿ ಗಿಡಗಳು ಇದೆಲ್ಲ ಬೆಳೆಸಬೇಕು ಅಂತ ತುಂಬ ಇಷ್ಟ. ಇವನು ಚಿಕ್ಕವನು ನಮ್ಮ ತಮ್ಮನ ಮಗ, ಅಂದರೆ ಅವ್ನು ಚಿಕ್ಕವನಿಗೂ ಅವನಿಗೂ ಅಷ್ಟೇ ಆ ಗಾರ್ಡನ್ ತುಂಬ ಬರೀ ಅವ್ನು ಓಡಾಡಿದ್ದೇ ಆಯಿತು, ಜಾನಿ ಜೊತೆನೂ ಆಟ ಆಡಿದ್ದಾಯಿತು. ಅವನು ಅಷ್ಟೇ ಅತ್ತೆ ಅತ್ತೆ ಅಂತ ಎಷ್ಟು ಮುದ್ದು ಮುದ್ದಾಗಿ ಕರೀತಾನೆ. ಈ ಥರ ಎಲ್ಲ ಖುಷಿ ಇರುತ್ತೆ. ಅದರಲ್ಲೂ ತಮ್ಮ ತುಂಬ ವರ್ಷದ ನಂತರ ನಮ್ಮ ಮನೆಗೆ ಬಂದಿರೋದು, ಅಕ್ಕನ ಮನೆಗೆ ಬಂದು ಇವತ್ತು ಹೂವು ಹಾರ್ವೆಸ್ಟ್ ಮಾಡ್ತಾ ಇರೋದು. ಇದು ಸೋಮವಾರ ಸಂಜೆ, ಅಂದರೆ ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡೋಕ್ಕೆ ಅಂತ ಮಾಡ್ತಿದ್ದಾರೆ. ಯಾಕೆಂದರೆ ಸೋಮವಾರ ಅವರು ಊರಿಗೆ ಹೋಗಬೇಕಾಗಿತ್ತು, ಇನ್ನು ಮಂಗಳವಾರ ಅವರು ಡ್ಯೂಟಿಗೆ ಹೋಗಬೇಕಲ್ಲ, ಹಂಗಾಗಿ ಅವ್ನು ಸೋಮವಾರನೂ ಡ್ಯೂಟಿಗೆ ಹೋಗ್ಬಿಡ್ಬೇಕು ನಾನು ಅಂತಿದ್ದೆ. ನಮಗೋಸ್ಕರ ರಜೆ ಹಾಕೊಂಡಿದ್ದಾನೆ. ಹಂಗಾಗಿ ಸ್ವಲ್ಪ ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಳ್ಳಿ ಅಂತ ಅಂದೆ. ತುಂಬ ಬಂದಿತ್ತು ತರಕಾರಿ, ಚಪ್ರದವರೆಕಾಯಿ ಮತ್ತು ಲಾಂಗ್ ಬೀನ್ಸು ಇದೆಲ್ಲ ಸುಮಾರಿತ್ತು. ಹಂಗಾಗಿ ಸ್ವಲ್ಪ ದಾಸವಾಳ ಮೊಗ್ಗುಗಳೆಲ್ಲನೂ ಹಾರ್ವೆಸ್ಟ್ ಮಾಡಿಕೊಂಡ್ರು ಮತ್ತು ತರಕಾರಿನೂ ಹಾರ್ವೆಸ್ಟ್ ಮಾಡಿಕೊಂಡ್ರು. ನಮ್ಮ ತಂಗಿ, ನಮ್ಮ ತಮ್ಮ ಮತ್ತು ನಮ್ಮ ತಮ್ಮನ ಹೆಂಡ್ತಿ ಇವರೆಲ್ಲರೂ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ರು. ಹೀರೆಕಾಯಿ ಮತ್ತು ಇದು ಸೇವಂತಿಗೆ ಹೂನು ಅಷ್ಟೇ, ವೈಟು ಸೇವಂತಿಗೆ ತುಂಬ ಬಿಟ್ಟಿತ್ತಲ್ಲ, ಅದೆಲ್ಲ ಅರಳಿ ಅರಳಿ ಎಲ್ಲ ಕೆಳಗಡೆನೆ ಎಲೆ ಎಲ್ಲ ಉದುರ್ತಾ ಇತ್ತು. ಹಂಗಾಗಿ ಹಾರ್ವೆಸ್ಟ್ ಮಾಡ್ಕೊಳ್ಳಿ, ಇಬ್ಬರು ಸ್ವಲ್ಪ ಸ್ವಲ್ಪ ತಗೊಂಡೋಗ್ರಿ ಅಂತ ಅಂದೆ. ಇವಳು ನಮ್ಮ ತಂಗಿನೂ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದಾಳೆ ನೋಡಿ. ಸೇಮ್ ನಾವಿಬ್ಬರು ಒಂದೇ ಥರ ಇದ್ದೀವಿ ಅಂತ ನಿಮಗೆ ಅನ್ನಿಸ್ಬೋದು. ಹೌದು, ಯಾಕೆಂದರೆ ಮೊದಲು ನಮ್ಮಪ್ಪ ಹಾಗೆ ಹೇಳ್ತಾ ಇತ್ತು, ನೀವಿಬ್ಬರು ಒಂದೇ ಥರ ಇದ್ದೀರಾ, ಯಾರು ಭಾಗ್ಯ ಯಾರು ದೇವಿ ಅಂತಲೇ ಗೊತ್ತಾಗೋದಿಲ್ಲ ಕಣವ ಅಂತಲೂ ಹೇಳ್ತಾ ಇತ್ತು. ನೋಡಿ, ಇವಳು ಮೂರನೇ ತಂಗಿ, ಇವರಿರೋದು ಬೆಂಗಳೂರಲ್ಲಿ. ಹಂಗಾಗಿ ನನ್ನ ಕೈಲಿ ಅಷ್ಟೊಂದು ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ ಹಬ್ಬದ ಕೆಲಸ ಅಂತ ಅಂದ್ಬಿಟ್ಟು ಇವಳು ಭಾನುವಾರ ಬೆಳಗ್ಗೆನೇ ಬಂದಿದ್ಲು. ಪಾಪ ಅಡುಗೆ ಎಲ್ಲ ಮಾಡಿದ್ದು ಇವಳೇನೆ. ಹಂಗಾಗಿ ನೋಡಿ ಅವರು ತರಕಾರಿ ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ರು. ಲಾಸ್ಟಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡಿ ಮತ್ತು ಗಿಡಗಳನ್ನೂ ಅಷ್ಟೇ. ಅವಳು ನಮ್ಮ ತಂಗಿ ಏನು ಜಾಸ್ತಿ ಗಿಡ ತಗೊಂಡೋಗ್ಲಿಲ್ಲ, ಅವಳು ಒಂದು ಪನ್ನೀರ್ ಪತ್ರೆದು ಒಂದೇ ಒಂದು ಗಿಡ ತಗೊಂಡೋದ್ಲು. ಇವರು ನಮ್ಮ ತಮ್ಮನ ಹೆಂಡ್ತಿ. ಅವರೆಲ್ಲ ಮೂರು ಜನ ಸೇರಿ ಅಲ್ಲಿ ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡ್ತಿದ್ದಾರೆ. ನಮ್ಮ ತಮ್ಮನಿಗೆ ಮಾತ್ರ ಅದು ಸೇವಂತಿಗೆ ಗಿಡ ಮತ್ತು ಅದೇ ಪಿಂಕ್ ಸೇವಂತಿಗೆ ಗಿಡ ಇದೆಯಲ್ಲ ಅದು, ಮತ್ತು ಕನಕಾಂಬ್ರ ಸಸಿ, ಅವನಿಗೊಂದು ಪನ್ನೀರ್ ಪತ್ರೆ ಗಿಡ ಇಷ್ಟನ್ನ ಕೊಟ್ಟೆ. ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬಂದಿರೋದು ನೋಡಿ. ಇವರಿಗಂತೂ ಫುಲ್ಲು ಖುಷಿ, ಮೂರು ಜನಕ್ಕೂ, ನಮ್ಮ ತಂಗಿ, ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅಮ್ಮನಿಗಂತೂ ಫುಲ್ ಎಲ್ರಿಗೂ ಖುಷಿ. ಹಂಗಾಗಿ ಎಲ್ಲರೂ ಅಷ್ಟೊಂದು ಖುಷಿನಲ್ಲೆಲ್ಲ ತರಕಾರಿ ಹಾರ್ವೆಸ್ಟ್ ಮಾಡ್ತಿದ್ದಾರೆ ನೋಡಿ. ಒಳ್ಳೊಳ್ಳೆ ಕಾಮಿಡಿ ಮಾಡಿಕೊಂಡು ನೋಡಿ, ನಮ್ಮ ತಮ್ಮನ ಕೈಯಲ್ಲಿ ಇಟ್ಕೊಂಡಿದ್ದಾರೆ ನೋಡಿ. ತುಂಬ ಇತ್ತು ತರಕಾರಿ, ಲಾಂಗ್ ಬೀನ್ಸು ಮತ್ತು ಚಪ್ಪರದವರೆಕಾಯಿ ಇದೆಲ್ಲ ತುಂಬಾ ಇತ್ತು. ಇವರು ನಮ್ಮ ತಮ್ಮನ ಮಗ. ಇನ್ನು ಸಂಜೆ ನೋಡಿ ನಮ್ಮ ಮನೆಯವರು, ನಮ್ಮ ಅಮ್ಮ ಎಲ್ಲರೂ ಕೂತಿದ್ದಾರೆ, ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಕುಂತಿದ್ರು. 3 ದಿನದ ವಿಡಿಯೋ ಇದರಲ್ಲಿ ಒಟ್ಟಿಗೆ ಇದೆ. ಅಂದರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಇತ್ತಲ್ಲ, ಹಂಗಾಗಿ ನಾನು 3 ದಿನದೂ ಒಟ್ಟಿಗೆ ಹಾಕಿದ್ದೀನಿ. ಅಂದರೆ ಅವರೆಲ್ಲ ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಹೂ ಗಿಡದ ಹತ್ರ ಎಲ್ಲ ಫೋಟೋ ಎಲ್ಲ ಹಿಡ್ಕೊತಾ ಇದ್ರು. ನಾನು ಸ್ವಲ್ಪ ಗಿಡಕ್ಕೆ ನೀರೆಲ್ಲ ಹಾಕ್ತಾಯಿದ್ದೆ, ಏಕೆಂದರೆ ಹಬ್ಬದ ಬ್ಯುಸಿಲಿ ನಾನು 3 ದಿವಸದಿಂದ ಗಿಡಕ್ಕೆ ನೀರೇ ಹಾಕಿರಲಿಲ್ಲ. ಹಾಗಾಗಿ ಗಿಡಗಳಿಗೆ ನೀರೆಲ್ಲ ಹಾಕಿ ಮನೆಗೆ ಬಂದ್ವಿ. ನೋಡಿ ಲಾಸ್ಟಲ್ಲಿ ಅದು ತರಕಾರಿ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಬಂದಿದ್ವಲ್ಲ, ಅದನ್ನೆಲ್ಲ ಡಿವೈಡ್ ಮಾಡ್ತಿದ್ದಾರೆ. ಹಂಗಾಗಿ ಅದು ಸ್ವಲ್ಪ ಮೊಗ್ಗು ಮತ್ತು ಹೂವು ಅರಳಿರೋದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತಿದ್ದಾರೆ. ಆ ತರಕಾರಿ ಹಾರ್ವೆಸ್ಟ್ ಮಾಡಿ ಡಿವೈಡ್ ಮಾಡೋದನ್ನು ವೀಡಿಯೋ ಮಾಡೋದು ಮರ್ತೇ ಹೋಯ್ತು. ಆ ಲಾಸ್ಟಲ್ಲಿ ನೆನಪಾಯಿತು. ಆವಾಗ ಈ ಹೂವು ಡಿವೈಡ್ ಮಾಡ್ತಿದ್ರಲ್ಲ, ಆವಾಗ ನೆನಪಾಗಿ ಅದನ್ನು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಸ್ವಲ್ಪ ಗಿಡಗಳನ್ನು ತಗೊಂಡಿದ್ದಾರೆ ಅವರೆಲ್ಲ ನೋಡಿ. ಅಂದರೆ ಎರಡೆರಡು ಸಪ್ರೇಟಾಗಿ ಡಿವೈಡ್ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಜಾಸ್ತಿನೇ ಸಿಕ್ಕಿದೆ ಇವತ್ತು ಹೂವು, ತರಕಾರಿ ಇದೆಲ್ಲ. ಹಂಗಾಗಿ ನೋಡಿ ಅದು ಸಪ್ರೇಟು. ಆಮೇಲೆ ಲಾಸ್ಟಲ್ಲಿ ನಮ್ಮ ತಮ್ಮ ನೆನಪು ಮಾಡಿದ್ದಕ್ಕೆ ನೋಡಿ ಲಾಸ್ಟಲ್ಲಿ ಅದು ತೋರಿಸ್ತಾ ಇದ್ದೀನಿ. ವಿಡಿಯೋ ಮಾಡ್ತೀನಿ ಅದು ತರಕಾರಿ ಎಲ್ಲ ಹಿಡ್ಕೊಳಕ ಕೈಯಲ್ಲಿ ಅಂತ ಅಂದಾಗ ಅದು ನೆನಪಾಗಿ ಅದು ಕೈಯಲ್ಲಿ ನಾನು ಹಿಂಗೆ ಹಿಡ್ಕೊಂಡೆ ಅವ್ನು ವೀಡಿಯೋ ಮಾಡ್ದೆ ಅಷ್ಟೇ. ನೋಡಿ ಲಾಸ್ಟಲ್ಲಿ ಇವರು ನಮ್ಮ ತಮ್ಮ ಹೊರಡ್ತೀವಿ ಅಂದರು. ಪಾಪ ಅವ್ರಿಗೂ ಟೈಮ್ ಆಗಿತ್ತು, ನೈಟು 8 ಗಂಟೆ ಏನೋ ಆಗಿತ್ತು. ಹಂಗಾಗಿ ಅವರು ಹೊರಡ್ತೀವಿ ಅಂದ್ರಲ್ಲ, ಆವಾಗ ಇವ್ರು ನಮ್ಮ ತಮ್ಮನ ಹೆಂಡ್ತಿ ಅವರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟೆ. ಇನ್ನು ಇವರು ನಮ್ಮ ತಂಗಿ, ಇವಳು ಅಷ್ಟೇ, ನನಗೂ ಟೈಮ್ ಆಗುತ್ತೆ ಹೊರಡ್ತೀನಿ ಅಂದ್ಲು. ಹಂಗಾಗಿ ಅವಳಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟೆ. ಅವಳು ಭಾನುವಾರ ಬೆಳಗ್ಗೆನೇ ಬಂದಿದ್ಲಲ್ಲ, ಹಂಗಾಗಿ ಮಗಳೂ ಕರ್ಕೊಬಂದಿರಲಿಲ್ಲ, ಅಲ್ಲೇ ಬಿಟ್ಟಿದ್ಲು. ಹಂಗಾಗಿ ಮಗಳಿಗೆ ಎಕ್ಸಾಮ್ ಇದೆಯಲ್ಲ, ಇನ್ನು ನಾನು ಹೋಗಬೇಕು, ಟೈಮ್ ಆಗುತ್ತೆ ಅಂದ್ಲು. ಹಂಗಾಗಿ ಅವಳಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಅವರು ಹೊರಟ್ರು. ಇವ್ನು ನಮ್ಮ ತಮ್ಮ ಮಲ್ಲಿಗೆ ಹೂವಿಂದು ದಿಂಡು ಥರ ಮಾಡ್ಕೊಂಡು ಕಟ್ಕೊಂಬಂದಿದ್ದ. ಅಂದರೆ ನಮಗೂ ಬರೋದಿಲ್ಲ ಅದು ಕಟ್ಟೋದಕ್ಕೆ. ಅವ್ನು ಎಷ್ಟು ಚೆನ್ನಾಗಿ ಕಟ್ಕೊಂಬಂದಿದ್ದಾನೆ ನೋಡಿ. ಅಂದರೆ ಒಂದು ಪಿಂಕ್ ದಾರದಲ್ಲಿ, ಒಂದು ಗ್ರೀನ್ ದಾರದಲ್ಲಿ ಎರಡನ್ನ ದಿಂಡಾಗಿ ಕಟ್ಕೊಂಬಂದಿದ್ದ. ಅಂದರೆ ಪಿಂಕ್ ದಾರದ್ದು ಇವಳಿಗೆ ಕೊಟ್ಟಿದ್ದೀನಿ, ಯಾಕೆಂದರೆ ಅವಳ ಡ್ರೆಸ್ಸು ಪಿಂಕ್ ಇದೆ, ಹಂಗಾಗಿ ಆ ಮಲ್ಲಿಗೆ ಹೂವಿನ ದಿಂಡನ್ನು ಪಿಂಕ್ ಇದೆ ಅಂತ ಅಂದ್ಬಿಟ್ಟು ಅವಳಿಗೆ ಕೊಟ್ಟಿದ್ದೀನಿ. ನೋಡಿ, ಮುಡ್ಕೊಂಡು ತುಂಬ ಚೆನ್ನಾಗಿದೆ. ನಮಗೂ ಸಹ ಕಟ್ಟೋಕೆ ಬರೋದಿಲ್ಲ ಅಷ್ಟು ದಿಂಡಾಗಿ, ಅಷ್ಟು ಚೆನ್ನಾಗಿ ಕಟ್ಕೊಬಂದಿದ್ದಾನೆ ನೋಡಿ. ಅಕ್ಕನ ಮೇಲೆ ಎಷ್ಟೊಂದು ಪ್ರೀತಿ ಇದೆ, ಹಂಗಾಗಿ ಕಟ್ಕೊಬಂದಿದ್ದಾನೆ ನೋಡಿ. ನಮ್ಮ ತಂಗಿ ಕೊಡ್ತಾ ಇದ್ದೀನಿ. ಇನ್ನೊಂದು ಗ್ರೀನ್ ಇರೋದು ನಾನು ಇಟ್ಕೊಂಡೆ. ಅಂದರೆ ನಾವು ಈ ಜುಟ್ಟೆಲ್ಲ ಮೇಲೆ ಕಟ್ಬಿಟ್ಟು ಕೊಂಡ ಥರ ಹಾಕ್ಬಿಟ್ಟು ಮುಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.